ಹಾಯ್ ಐಶ್ವರ್ಯ.
ಹಾಯ್ ರೀ.
ಯಾಕೆ ಏನು ಯೋಚನೆ ಮಾಡತ್ತೀಯ? ಸಪ್ಪಗಿದೆಯಲ್ಲ. ನಾನು ಬಂದ ತಕ್ಷಣ ಲವಲವಿಕೆಯಿಂದ ಮಾತಾಡೋಕ್ಕೆ ಯಾಕೆ ಈ ಥರ ಕೂತಿದ್ಯಾ?
ರೀ, ನನಗೆ ಯಾಕೋ ನಿಮ್ಮ ತಮ್ಮನ ಹೆಂಡತಿ ನಡವಳಿಕೆನೇ ಇಷ್ಟ ಆಗ್ತಾ ಇಲ್ಲ ರೀ.
ಯಾಕೆ, ಏನಾಯಿತು?
ಏನಿಲ್ಲ, ಇವತ್ತು ಬೆಳಗ್ಗೆ ಅತ್ತೆ ಅಡುಗೆ ಕಲ್ಸಕ್ಕಂತ ಇಬ್ಬರನ್ನೂ ಕರೆದ್ರು. ಅಜ್ಜಿ ಇದ್ದಾರಲ್ಲ, ಅಜ್ಜಿಗೆ ಹೇಳಿ ಕಳಿಸಿದ್ರ. ನಾನು ಅಲ್ಲೇ ಅಡುಗೆ ಮನೆಯಲ್ಲೇ ಇದ್ದೆ. ನಾನು ಅಲ್ಲೇ ಕರೆದ್ರು, ನಾನು ಅಲ್ಲೇ ಹೋಗಿದ್ದೆ. ಅತ್ತೆಗೆ ಬಾಯಿಗೆ ಬಂದಂಗೆ ಮಾತಾಡ್ತಾಳ್ರಿ. ಮತ್ತು ಮನೆ ಒಳಗೆ ಚಪ್ಪಲ್ ಹಾಕೊಂಡು ಬರ್ತಾಳೆ, ಅಡುಗೆ ಮನೆಗೆಲ್ಲ ಚಪ್ಪಲ್ ಹಾಕ್ತಾಳೆ. ಏನು ದೊಡ್ಡ ಶ್ರೀಮಂತರ ಮನೆಯಿಂದ ಬಂದಂಗೆ ಮಾಡ್ತಾಳ್ರಿ ಈಕಿ. ಪಾಪ ಅತ್ತೆ ಎಷ್ಟು ಪ್ರೀತಿಯಿಂದ ಅಡುಗೆ ಕಲ್ಸಕತ್ತಾರ. ಅವರು ಉಪ್ಪಿಟ್ಟು ಕೇಸರಿ ಬಾತು ಮಾಡೋದು ಕಲ್ಸಾತಿದ್ರು. ಕಲ್ಕೋಬೇಕಲ್ಲ, ಒಂದಂದ್ರ ಎರಡು ಅಂದಿಲ್ಲ ಅತ್ತೆಗೆ ಏನೇನೋ ಅಂದ್ಲು. ನನಗಂತೂ ಅವಳು ಮಾತಾಡೋದೇ ಇಷ್ಟ ಆಗ್ತಿರ್ಲಿಲ್ಲ. ಅವಳದು ಏನು ತಲೆಗೆ ಹಾಕೋತಿರ್ಲಿಲ್ಲ ನಾನು. ಪಾಪ ಅತ್ತೆ ಅಡುಗೆ ಮನೆ ಚಪ್ಪಲ್ ಹಾಕೊಂಬರ್ಬಾರ್ದು ಅಂದರೂ ಕೇಳ್ತಾ ಇಲ್ಲ. ಏ ಇವಳನ್ನ ನಿಮ್ಗೆ ಬೇಕು, ದುಡ್ಡಿರೋಳೆ ಬೇಕು, ನಾವು ನಿಮ್ಗೆ ಇಷ್ಟ ಪಡಲ್ಲ ನೀವು, ಹಂಗೆ ಹಿಂಗೆ ಅಂದ್ಲು ಅತ್ತೆಗೆ. ಆಮೇಲೆ ಅದು ಯಾರನ್ನೋ ಫ್ರೆಂಡನ್ನ ಕರ್ಕೊಂಬಂದವಳ್ರಿ ಮನೆಗೆ. ಆ ಫ್ರೆಂಡು ಕಟ್ಗಿಗತೆ ಇದ್ದಾಳೆ, ಹಾಸ್ಟೆಲ್ ಫ್ರೆಂಡ್ ಅಂತ. ಆಕಿ ಏನೇನೋ ತೊಗೊಂಬಂದಿಳ್ರಿ. ಆಕಿ ಬ್ಯಾಗಲ್ಲಿ ನಂಗೆ ಬಾಟ್ಲಿಗಳ ಸೌಂಡ್ ಆಗ್ತಾಯಿತ್ತು. ನೀರು ಬಾಟ್ಲಿ ಆದರೆ ಸ್ಟೀಲ್ ಇರುತ್ತೆ, ಇಲ್ಲಾಂದ್ರೆ ಪ್ಲಾಸ್ಟಿಕ್ ಇರ್ತೈತಿ. ಇದು ಒಂಥರ ಟನ್ ಟನ್ ಅಂತ ಗ್ಲಾಸ್ ಸೌಂಡ್ ಬಂದಂಗೆ ಬರ್ತಾಯಿತ್ತು.
ಹೌದಾ?
ಹ್ಞೂ, ಆ ಫ್ರೆಂಡು ಅಯ್ಯೋ ನೋಡ್ರಿ ಬೆಗ್ಗರ್ಗತೆ ಅದಾಳ. ಆಕಿ ನಾ ಮನೆಗೆ ಬಂದವ್ರನ್ನ ಆರಾಮಿದ್ದೀರಾ ಅಂತ ಒಬ್ಬರನ್ನೂ ಮಾತಾಡ್ಸ್ಲಿಲ್ಲ. ಸುಮ್ಮನೆ ಆಕಿ ಜೊತೆ ರೂಮಿಗೆ ಹೋದ್ಲು. ರೂಮಲ್ಲಿ ಏನು ಗುಸು ಗುಸು ಮಾತಾಡಿದ್ರು. ಅಷ್ಟೊತ್ತಲ್ಲಿ ಮಂಜು ಬಂದುಬಿಟ್ಟ. ಮಂಜು ಬಂದದ್ದು ನೋಡಿ ಓಡೇ ಹೋಗ್ಬಿಡ್ತ ಹುಡುಗಿ. ಅಂದರೆ ಇವ್ರೇನೋ ರೂಮಲ್ಲಿ ಗದ್ದಲಾಟ ನಡೆಸ್ತಾ ಇದ್ದಾರೆ, ಅದು ಅವ್ನು ಬಂದ ಅಂತ ಹೋಗ್ಬಿಟ್ಟಾರೆ. ಏನು ಮಾಡತ್ತಾಳೋ ಯಾರಿಗೆ ಗೊತ್ತು.
ಅಲ್ಲ, ನಮ್ಗೆ ಯಾಕೆ ನೋಡು, ನಮ್ಮ ಇದು ನಮಗೆ, ಅವರಿದು ಅವ್ರಿಗೆ. ಯಾಕಂದ್ರೆ ಅವರಿಬ್ಬರ ಮಧ್ಯೆ ನಾವು ಹೋಗೋಕೆ ಸರಿ ಅನ್ಸಲ್ಲ. ಅದೇನಿದ್ರು ಅವನೇ ಬಗೆಹರಿಸ್ಕೊತಾನೆ, ಅವನಿಗೆ ಅದು ಗೊತ್ತಾಗೇ ಆಗುತ್ತೆ. ಆಕೆ ಏನಾರ ಮಾತಾಡು ಅಂದ್ರೆ ನನಕ್ಕಿಂತ ಬೆರಿಕೆ ಅದಾನ ಅವ. ಆಕೆ ಏನಾರ ಕಳ್ಳಕಂತ್ರಿ ಆಟ ಆಡತ್ತೇಳಂದ್ರೂ ನನಗಿಂತ ಪಕ್ಕ ಬೆರಿಕೆ ಅದಾನ. ಮತ್ತು ಅವ ಈಗ ಹೇಳ್ತೇನೆ ನಾನು ಅಷ್ಟು ನೋಡೋಕೆ ಇಷ್ಟ ಅಂತೇನೆ, ನನಗಿಂತ ಕೆಟ್ಟದಾನ ಅವನು. ಹ್ಞೂ, ಅವ್ಗೆ ಏನಾರ ಆಕೆ ಮಾಡೋ ಕಳ್ಳಾಟಗಳು ಗೊತ್ತಾತ ನಿಂದ್ರಿಸಿ ಸಿಗದು ಹಾಕೋ ಮಗನೂ ಅಲ್ಲ ಅವ, ಹಂಗದಾನ ಮತ್ತು.
ಹೌದಾ? ನಂಗೆ ನೋಡಿದ್ರೆ ಹಂಗೆ ಅನ್ಸೋದೇ ಇಲ್ಲ ಅಲ್ರಿ.
ಹ್ಞೂ, ನೋಡೋಕೆ ಯಾರೂ ಹಂಗೆ ಅನ್ಸಂಗಿಲ್ಲ. ಅವ್ರ ಒಳಗೆ ಬೇರೆ ಮನುಷ್ಯನೇ ಇರ್ತಾನೆ. ಅದು ಕೆಟ್ಟ ಕೆಲಸ ಆದಾಗ ಕಣ್ಣು ಮುಂದೆ ಕಂಡಾಗ ಅವ್ನು ಹೊರಗೆ ಎದ್ದು ಬರ್ತಾನೆ. ಅಲ್ಲಿವರೆಗೂ ಅವನು ಒಳಗೆ ಇರ್ತಾನೆ. ನಿಂಗೆ ಅವನ ಬಗ್ಗೆ ಏನೂ ಗೊತ್ತಿಲ್ಲ, ನೀ ಏನು ತಲೆ ಕೆಡಿಸ್ಕೋಬೇಡ. ಹ್ಞೂ, ಊಟ ಮಾಡಿದೆಯಾ ಇಲ್ಲೋ?
ಇಲ್ಲ, ಅತ್ತಿ ಯಾಕೆ ಹಂಗೆ ಅಂದ್ಲಲ್ಲ, ಭಾಳ ಬೇಸರ ಮಾಡ್ಕೊಂಡ್ರ. ಅದಕ್ಕೆ ನಾನು ಅತ್ತಿ ಸ್ವಲ್ಪ ಮಾತಾಡ್ಕೊತ ಕುಂತ್ವಿ. ಆ ಅತ್ತಿ ಕೇಸರಿ ಬಾತು ಉಪ್ಪಿಟ್ಟು ಮಾಡಿದ್ರ, ರವೆ ಉಂಡೆ ಇತ್ತು ತಿಂದ್ಬಿಟ್ಟೆ. ನಂಗೆ ರವೆ ಉಂಡೆ ತಿಂದ್ನಲ್ಲ, ಭಾಳ ರುಚಿ ಮಾಡಿಬಿಟ್ಟಿದ್ರು ಅತ್ತಿ. ತಿನ್ನೋಣ ಯಾಕೋ ಹೊಟ್ಟೆನೇ ಸರಿ ಬರಲಿಲ್ಲ ನಂಗೆ. ಅದಕ್ಕೆ ಅತ್ತಿ ಮತ್ತು ಸರ್ಬತ್ತು ಮಾಡಿಕೊಟ್ರ, ಕುಡ್ದು ಮಲ್ಕೊಂಡಿದ್ದೆ. ಆಮೇಲೆ ಅವಳ ಅತ್ತಿ ಇಷ್ಟು ನಮ್ಮನ್ನು ಕೇರ್ ಮಾಡತ್ತಿರೋದು ನನ್ನ ಪುಣ್ಯ. ತಾಯಿನೂ ಮಾಡಲ್ಲ ಅಷ್ಟು ಕೇರ್ ಮಾಡ್ತಾರೆ. ಅಂಥದ್ರಲ್ಲಿ ಅದು ನಂಗೆ ತಲೆಯಲ್ಲಿ ಯೋಚನೆ ಬಂದು ನಿದ್ದೆನೇ ಬರಲಿಲ್ಲ. ಎದ್ದು ಕುಂತಿದ್ದೆ, ನೀವು ಬಂದ್ರಿ.
ಹ್ಞೂ ಸರಿ ಬಾ, ನಾನು ಕೈ ಕಾಲು ಮೂತಿ ತಕ್ಕೊಂಡು ಬರ್ತೀನಿ. ನೀನು ಹೋಗಿ ತಾಟು ರೆಡಿ ಮಾಡು. ಅಮ್ಮನೂ ಕರಿ, ಅಪ್ಪನೂ ಕರಿ. ಹ್ಞೂ ಕರಿ, ಮತ್ತು ಅಜ್ಜಿ ಇದ್ದಾಳಲ್ಲ, ಅಜ್ಜಿನೂ ಕರಿ.
ಹ್ಞೂ, ಆ ಅಜ್ಜಿ ನಾಳೆ ಊರಿಗೆ ಹೋಗ್ತೀನಿ ಅನ್ನತ್ತಿತ್ತು. ಅದೇನೋ ಚಿಕ್ಕತ್ತೆ ಪ್ರೆಗ್ನೆಂಟ್ ಇದ್ದಾರಂತಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ದಿನ ಬಾಣೆ ತನಕ, ಮತ್ತು ಡಿಲೆವರಿ ಆತಂದ್ರೆ ಬಾಣೆ ತನಕ ಮಾಡಬೇಕು. ಮತ್ತು ಪಾಪ ನಾ ಇಲ್ಲೇ ಕುಂತ್ರ ಇದಕ್ಕೇತಿ, ಮದುವೆ ಅಂತೂ ಮುಗಿದು ಹೋತು, ಆಯಿತು ನಾವು ಹೋಗ್ತೇನೆ ಅಂತ ಅನ್ನತ್ತಿದ್ಲು. ಬಾಣೆತನ ಮುಗಿಸಿ ಇಲ್ಲೇ ಬಂದು ಇದ್ಬಿಡ್ತಾಳಂತ ಅಜ್ಜಿ.
ಏನ ಇಲ್ಲೇ ಬಂದಿರ್ತಾಳಂತ? ಅಲ್ಲ, ನಮ್ಮದೇ ನಮಗೆ ಜೀವನ ನಡೆಸೋದು ಭಾಳ ಕಷ್ಟ ಆಗೈತಿ, ಇನ್ನು ಅಕ್ಕಿನೂ ಬಂದ್ಲಂದ್ರೆ ಅಲ್ಲ ಇಲ್ಲಿ ಯಾಕೆ ಇರ್ತಾಳೆ? ಹ್ಞೂ ಗಂಡು ಮಗ ಅದಾನ, ಅಲ್ಲಿ ಹೋಗಲಿ. ಅಲ್ಲ ಇಲ್ಲಿ ಯಾಕಿರೋದು?
ಅಯ್ಯೋ, ನೀವು ಅದೇಂಗೆ ಮಾತಾಡ್ತೀರಾ? ಅಜ್ಜಿಗಿರೋದು ನಮ್ಮ ಅತ್ತೆ ಒಬ್ಬರೇ ಮಗಳು, ಅವರು ವಾರಗಿತ್ತಿ ಮಕ್ಕಳು ಅಂಥದ್ರಲ್ಲಿ ಅವ್ರು ಯಾಕ್ರಿ ನೋಡ್ಕೊಂಡಾರ? ಹ್ಞೂ, ಅತ್ತೆಗೆ ಎಲ್ಲ ಆಸ್ತಿ ಅಜ್ಜಿದು ಕೊಟ್ಟಿದ್ದಾರೆ, ಅವ್ರದ್ದು ಅವ್ರಿಗೆ ಇರ್ತತಿ. ಅತ್ತೆನ ಯಾಕೆ ಅಜ್ಜಿನ ಯಾಕೆ ಅವ್ರು ನೋಡ್ಕೋತಾರೆ? ಎತ್ತು ಮಾತಾಡ್ತೀರಾ? ಎಷ್ಟೇ ಆದರೂ ನೋಡ್ಕೋಬೇಕಾಗಿರೋದು ಅತ್ತೆನೇ. ನೀವು ಈ ರೀತಿ ಎಲ್ಲ ಮಾತಾಡಬೇಡಿ. ಗಂಡು ಮಗ ಅನ್ನೋಕ್ಕೆ ಅಜ್ಜಿ ಹೊಟ್ಟೆಲೆ ಹುಟ್ಟಿದ್ದಾರೆ ಅವರು, ಇಲ್ಲಲ್ಲ. ನೀವು ಈ ರೀತಿ ವಿಪರೀತ ಮಾತಾಡಬೇಡಿ. ನಂಗೆ ಅತ್ತೆ ಎಲ್ಲ ಹೇಳಿದ್ದಾರೆ, ನನಗೆಲ್ಲ ಗೊತ್ತು. ಅಜ್ಜಿನ ಅವ್ರು ಹೆಂಗೆ ನೋಡ್ಕೋತಿದ್ರು, ಹೆಂಗೆ ನಡೆಸ್ಕೋತಿದ್ರು, ಅದೇ ಚಿಕ್ಕತ್ತೆನ ಹೆಂಗೆ ನಡೆಸ್ಕೋತಿದ್ರು, ಈಗ ದುಡ್ಡು ಬಂದ ಮೇಲೆ ಆಕೆ ಜೊತೆ ಹೆಂಗಿದ್ದಾರೆ. ಚಿಕ್ಕತ್ತೆಗೆ ಎಲ್ಲ ಕಲಿಸಿ ಮಾಡಿ ಕೆಟ್ಟದಾಗಿ ನಡ್ಕೊಳ್ಳೋಂಗೆ ಮಾಡಿದ್ರಂತ ಅತ್ತೆಗೆ. ಅತ್ತೆ ಎಲ್ಲ ಕತೆ ಮಾಡಿ ಹೇಳಿದರು ನನಗೆ. ನನ್ನ ಜೊತೆ ಫುಲ್ ಕ್ಲೋಸ್ ಇದಾರಪ್ಪ ಅತ್ತೆ. ಹ್ಞೂ, ನಂಗೆ ಅದೇ ಒಂದೇ ತುಂಬ ಇಷ್ಟ ಆಯಿತು. ಮತ್ತು ರೀ, ನಾಳೆ ನಾನು ಒಡವೆನೆಲ್ಲ ನಾನು ಇಲ್ಲಿಡೋದು ಸೇಫ್ ಅಲ್ಲ ಅನಿಸುತ್ತೆ. ಅತ್ತೆ ಕೈಯಲ್ಲಿ ಕೊಡ್ತಿದ್ದೆ, ಅತ್ತೆ ಕೈಯಲ್ಲೂ ಸೇಫ್ ಅಲ್ಲ ಅನಿಸುತ್ತೆ. ಯಾಕಂದ್ರೆ ಅತ್ತೆ ಬೀರುಲಿ ಇಟ್ಬಿಡ್ತಾರೆ, ಎತ್ತೋ ಕೈಗಳು ಭಾಳ ಇರ್ತವೆ. ಹಾಗಂತ ಮನೆಯವ್ರ ಮೇಲೆ ನಂಗೆ ಸಂಪೂರ್ಣವಾದ ನಂಬಿಕೆ ಇದೆ. ಆದರೆ ನನಗೆ ನಿಮ್ಮ ತಮ್ಮನ ಹೆಂಡತಿ ಮೇಲೆ ನಂಬಿಕೆ ಇಲ್ಲ ರೀ. ಎಲ್ಲಿ ಯಾವಾಗ ಎತ್ತಿ ತವ್ರ ಮನೆಗೆ ಸಾಗಿಸ್ಬಿಡ್ತಾಳೆ ಅನ್ನೋ ಭಯ. ಹಾಗಾಗಿ ನಾನು ಬ್ಯಾಂಕ್ ಲಾಕರಲ್ಲಿ ನಾಳೆ ಬೆಳಗ್ಗೆನೇ ಹೋಗಿ ಇಟ್ಟು ಬರೋಣ.
ಹ್ಞೂ ಆಯಿತು, ಅಷ್ಟೇ ಮಾಡೋಣ. ಸರಿ, ನನಗೆ ಗೊತ್ತಾಗತ್ತೆ. ಕೆಲಸ ಮಾಡಿ ನಿಂತು ನಿಂತು ಬರೀ ಕಸ್ಟಮರ್ ಬರ್ತಾರೆ, ನೋಡ್ತಾರೆ, ಕೇಳ್ತಾರೆ. ಆಮೇಲೆ ನಾನು ಹಿಂಗೆ ಎಲ್ಲನೂ ಅದು ವಾಷಿಂಗ್ ಮಿಷಿನು, ಫ್ರಿಜ್ಜು ಅದು ಇದು ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಆಯ್ತು, ಹೀಗೆ ಒಂದು ಫ್ರಿಜ್ಜಿಂದಂತೆ ನನ್ನ ಫ್ರೆಂಡ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಯಾನ. ಅದು ಈ ಥರ ಸಿಗ್ತಾವಂತೇಳಿ ಬರೀ ಫೋನ್ ಹಚ್ತಾರೆ, ಕೇಳ್ತಾರೆ. ಕೇಳಿಬಿಟ್ಟು ತೊಗೋತೀವಿ, ಈ ಥರ ಬೇಕು ಅಂತಾರೆ. ಆಮೇಲೆ ಹಿಂದುಗಡೆ ಫ್ರಿಜ್ ಆಯ್ತು, ವಾಷಿಂಗ್ ಮಿಷಿನ್ ಆಯ್ತು, ತೊಗೊಳಕ್ಕೆ ಬರ್ತಾಯಿಲ್ಲ ಗಿರಾಕಿಗಳು. ಯಾಕಂತ ನನಗಂತೂ ಗೊತ್ತಾಗತ್ತಿಲ್ಲ. ತುಂಬ ಬೋರ್ ಆಗ್ತಾಯಿದೆ. ಬರ್ತಾರೆ, ಮನೆಯಲ್ಲಿ ನೋಡ್ತಾರೆ, ಈಗ ಅಂಗಡಿ ಶೋರೂಮಲ್ಲಿ ಬರ್ತಾರೆ, ಬಂದುಬಿಟ್ಟು ಫ್ರಿಜ್ಜು ಅದು ಇರುತ್ತೆ, ಅದ್ರ ಬೆಲೆ ಬಂದು ಏನಿಲ್ಲ ಅಂದರೂ ಕ್ವಾಲಿಟಿ ಫ್ರಿಜ್ ಬಂದು 10ರಿಂದ ಲಾಸ್ಟ್ ಲಕ್ಷದವರೆಗೂ ಅದಾವಲ್ಲ, ನಿಂಗೆ ಗೊತ್ತಲ್ಲ. ಆದ್ರೆ ಅದು 50,000 ರೂಪಾಯಿ ಇರೋ ಫ್ರಿಜ್ನ 30,000 ಕೊಡ್ತೀರಾ, 40,000 ಕೊಡ್ತೀರಾ, ಕೇಳೋ ರೀತಿನಾ? ಹಾಂ, ಈ ರೀತಿ ಎಲ್ಲ ಮಾಡ್ತಿರ್ತಾರೆ. ಕಸ್ಟಮರ್ ತುಂಬ ಭಾಳ ತಲೆ ತಿಂತಾರೆ. 10 ಜನದಲ್ಲಿ ಒಬ್ಬರೇ ತೊಗೋತಿರ್ತಾರೆ. ಹೆಂಗೆ ತೊಗೋತಾರೆ ಒಬ್ಬರೇ ಅಂತಂದ್ರೆ ನಿಂಗೆ ಹೇಳ್ತೀನಿ,
ಹೌದಾ? ಹೇಳಿ.
ಅವ್ರು ಒಬ್ಬರೇ ಹೆಂಗೆ ತೊಗೋತಾರಂದ್ರೆ ಪಟ್ನೆ ಬಂದ ತಕ್ಷಣ ಅವ್ರು ನೋಡಿದ ತಕ್ಷಣ ಇದು ಇಷ್ಟ ಆಗಿ ಬಿಟ್ಟಿರ್ತದೆ.
ನಾವು ಇದನ್ನೇ ತೊಗೊಳ್ಳೋಣ ಫ್ರಿಜ್ಜು ಅನ್ನೋ ಅವ್ರ ತಲೇಲಿ ಕೂತಿರುತ್ತಲ್ಲ, ಅವ್ರು ಬಂದು ಸರ್ ನಂಗೆ ಇದನ್ನು ಬಿಲ್ ಮಾಡಿ ನಾನು ಇದನ್ನೇ ತೊಗೋತೀನಿ ಅಂತ ಹೇಳ್ಬಿಡ್ತಾರೆ. ಅವರು ಅಂಥ ಮೆಂಟಾಲಿಟಿ ಇರೋರು ಮಾತ್ರ ತೊಗೋತಾರೆ. ಬರ್ತಾರೆ, 10 ಸಲ ವಿಚಾರಿಸ್ತಾರೆ, ಇಲ್ಲಿಕ್ಕಿಂತ ಬೇರೆ ಅಂಗಡೀಲಿ ಕಮ್ಮಿ ಸಿಗುತ್ತಾ ಅನ್ನೋ ತಲೇಲಿ ಇರುತ್ತಲ್ಲ, ಅವ್ರು ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿದ್ರೂ ತೊಗೊಳ್ಳೋ ಮಾತೇ ಅಲ್ಲ. ಅವ್ರ ಮುಂದೆ ಹರಿಬ್ರಹ್ಮ ಬಂದು ಇದನ್ನು ತೊಗೊಳ್ಳಿ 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 ಅಂತ ಒತ್ತಿ ಹೇಳಿದ್ರೂ ಅವ್ರು ತೊಗೊಳ್ಳೋದಿಲ್ಲ. ಯಾಕಂದ್ರೆ ಅವ್ರ ತಲೇಲಿ ಬೇರೆ ಪಾಯಿಂಟೇ ಇರ್ತೈತಿ. ಇಲ್ಲಿಕ್ಕಿಂತ ಇಲ್ಲಿ ಕಮ್ಮಿ ಸಿಗುತ್ತಲ್ಲ, ಇಲ್ಲಿಕ್ಕಿಂತ ಇಲ್ಲಿ ಕಮ್ಮಿ ಸಿಗುತ್ತಲ್ಲ, ಆ ಕಮ್ಮಿ ಸಿಗುತ್ತಲ್ಲ ಅನ್ನೋ ರೇಂಜಲ್ಲೇ ಹೋಗ್ಬಿಟ್ಟಿರ್ತಾರೆ ಅವರು. ಕಮ್ಮಿ ಸಿಗೋ ಬೆಲೆ ಕ್ವಾಲಿಟಿ ಅದು ಚೆನ್ನಾಗಿರಲ್ಲ ಅನ್ನೋದು ಅವ್ರಿಗೆ ಗೊತ್ತೇ ಇಲ್ಲ ಅಲ್ವಾ. ಅದಕ್ಕೆ ನಾನು ಸುಮ್ಮನಾಗ್ಬಿಟ್ಟು ಇವತ್ತಂತೂ ನನಗೆ ನನ್ನ ದೋಸ್ತಗೆ ಭಾಳ ಅಂದ್ರೆ ಭಾಳ ಸುಸ್ತಾಯಿತು. ಬರೀ ಬರ್ತಾರೆ, ನೋಡ್ತಾರೆ, ಅವ್ರಿಗೆ ತೋರಿಸೋದು, ಅದ್ರ ಬಗ್ಗೆ ಹೇಳೋದು, ಸುಮ್ಮನೆ ಹೋಗ್ಬಿಡ್ತಾರೆ.
ರೀ, ಹಾಗಾದ್ರೆ ಅದನ್ನು ನಿಮ್ಮ ಫ್ರೆಂಡಿಗೆ ಮಾರಿಬಿಡಿ. ನೀವು ಪಪ್ಪನ ಫ್ಯಾಕ್ಟ್ರೀಲಿ ಕೆಲಸ ಮಾಡಿಬಿಡಿ. ಅಲ್ಲಿ ಮ್ಯಾನೇಜರ್ ಪೋಸ್ಟ್ ಖಾಲಿ ಇದೆ ಅಂತೆ, ತಿಂಗಳಿಗೆ 50,000 ರೂಪಾಯಿ ಪಗಾರಂತೆ. ಸುಳ್ಳೆ ಯಾಕೆ ಇದನ್ನು ನೀವು ಫ್ರಿಜ್ ಅಂಗಡಿ ಇಟ್ಕೊಂಡು ಇಷ್ಟೆಲ್ಲ ವೇಸ್ಟು ಇದೆಲ್ಲ ಮಾಡ್ಕೊತ ನಿಮ್ಮ ಫ್ರೆಂಡ್ಗೆ ಎಷ್ಟು ಕೊಟ್ಟಿದ್ದೀರೋ ಅಷ್ಟು ಇನ್ವೆಸ್ಟ್ಮೆಂಟ್ ಹಾಕಿ ಕೊಟ್ಬಿಡಿ.
ಇನ್ವೆಸ್ಟ್ಮೆಂಟ್ ಹಾಕಿ ಕೊಡಬೇಕಿತ್ತು, ಆದರೆ ಏನು ಮಾಡೋದು, ನಾನೇ 90% ಅಂದರೆ 80% ನಾನೇ ಹಾಕೀನಿ, 20% ಅಷ್ಟೇ ಅವ್ನು ಹಾಕಿದ್ದಾನೆ. ಮತ್ತು ನಾನು ಈಗೆಲ್ಲ ಲುಕ್ಸಾನ್ ಆಗಿಬಿಡ್ತೈತೆ. ಅವನು ಒಮ್ಮೆ 80% ಕೊಡು ಅಂದರೆ ಆಗೋದಿಲ್ಲ ಅವನಿಗೆ. ಇನ್ನು ನಾನು 80% ಹಾಕಿದ್ದು ತೊಕ್ಕೋಬೇಕಲ್ವ, ಅವನು ಕೊಡೋದಿಲ್ಲ, ಅಷ್ಟು ದುಡ್ಡು ಅವನ ಹತ್ರ ಇಲ್ಲ, ಬಡವ ಅದಾನ ಪಾಪ. ಅದಕ್ಕೆ ನಾನು ಅವನ ಜೊತೆ 20% ಹಾಕಿದ್ರು ಸೇರ್ ಮಾಡ್ಕೊಂಡಿದ್ದೀನಿ. ಎಷ್ಟು ಬರುತ್ತೋ ಅಷ್ಟು ನನಗೆ ಈಗ 100 ಬಂತು ಅಂತ ಅನ್ಕೋ, 100 ಬಂದಾಗ ನನಗೆ ಅವನು 70% ನಂಗೆ ಕೊಡ್ತಾನೆ, 30% ಅವ್ನು ತೊಗೊಳ್ತಾ ಇದ್ದಾನೆ ಪಾಪ. ಹಂಗೆ ಎಲ್ಲ ಏನಿಲ್ಲ, ಅದೊಂದು ನನಗೆ ಇದಾಗೈತೆ ಅಷ್ಟೆ. ಅಂದ್ರೆ ಪಾಪ ಇರಲಿ, ನಾನು ಒಂದು 10% ಎಕ್ಸ್ಟ್ರಾ ಕೊಡ್ತೀನಿ ಅಂತ ಹೇಳಿದ್ದೀನಿ ಅವ್ನ್ಗೆ. ಕಷ್ಟಪಟ್ಟು ನನಗಿಂತನೂ ಕೆಲಸ ಜಾಸ್ತಿ ಮಾಡ್ತಾನೆ, ಬಂದವ್ರಿಗೆ ತೋರಿಸೋದಾಯ್ತು, ಅದಾಯಿತು ಇದಾಯಿತು, ಏನೋ ಒಂದು 10 ಜನದಲ್ಲಿ ಒಬ್ಬರು ತೊಗೋತಾರಲ್ಲ ಅನ್ನೋದೇ ಖುಷಿ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಅಂಗಡಿ ಯಾಕಾದರೂ ಇಟ್ನಪ್ಪ ಕೈಲಿಂದ ದುಡ್ಡು ಹಾಕಿ ಅಂತ ಅನ್ನೋಂಗೆ ಆಗ್ಬಿಟ್ಟೈತಿ.
ಸರಿ, ನಾನು ಪಪ್ಪನಿಗೆ ಹೇಳ್ತೀನಿ, ನೋಡೋಣ. ನೀವು ಅಲ್ಲಿವರೆಗೂ ಮ್ಯಾನೇಜರ್ ಪೋಸ್ಟ್ ಖಾಲಿ ಇದೆಯಲ್ಲ, ಸೊ ಫ್ಯಾಕ್ಟ್ರಿವೇ ಓನರ್ ನೀವೇ, ಆದರೆ ಏನು ಮಾಡೋದು, ನೀವು ಸ್ವಾಭಿಮಾನಿ, ಹೋಗಲ್ಲ ಅಂತೀರ, ಹಾಗಾಗಿ ಮ್ಯಾನೇಜರ್ ಪೋಸ್ಟ್ ಖಾಲಿ ಐತಲ್ಲ ಅಂತ ಹೇಳಿದ್ದು ನಾನು. ಅಮ್ಮ ತಾಯಿ, ನಿನ್ನ ಸನ್ನಿಧಾನಕ್ಕೆ ನಂಗೆ ಬರುವಂಗಾಯ್ತಲ್ವ. ಈಗ ನಾನು ಮಾನಮಿ ಹಬ್ಬ, ಅದಕ್ಕೆ ನಾನು ನೀನು ಬಂದು ದರ್ಶನ ತೊಗೊಂಡು ಎಣ್ಣೆ ಕೊಟ್ಟು ಹೋದ್ರೆ ಅದನ್ನು ಬನ್ನಿವ. ಎಷ್ಟು ಚಂದರ ಅಲಂಕಾರ ಮಾಡ್ಯಾರ ಯವ್ವ. ನನ್ನ ಮಕ್ಕಳಿಬ್ಬರು ಮದುವೆ ಮಾಡೀನಿ, ನಿನ್ನ ಆಶೀರ್ವಾದದಿಂದ ಎಲ್ಲ ಆರಾಮಾಗಿ ದಾಟ್ತು. ನನ್ನ ಮಕ್ಕಳಿಬ್ಬರು ಖುಷಿಯಾಗಿ ಅವ್ರ ಜೀವನದಾಗ ಚಲೋ ಇದ್ರೆ ಸಾಕು. ಯಾಕೋ ನನ್ನ ಸಣ್ಣ ಸೊಸೆ ಒಬ್ಬಾಕಿ ಕಿರಿಕಿದ್ದಂಗೆ ಅದಾಳ, ಆಕಿನಟ್ ನೀನು ಸಮಾಧಾನ ಮಾಡ್ಬೇಕವ್ವ ಆಕೆ ಮನಸ್ಸಿನ್ಯಾಗ ಹೊಕ್ಕ. ಇಲ್ಲಾಂದ್ರೆ ಮನೆ ರಂಗ್ ರಂಗಾಗೋದು ಬೇಡ. ನನ್ನ ಮಗ ಇಷ್ಟಪಟ್ಟಾನಂಥೇಳಿ ಆಕಿನ ಅವನ ಜೊತೆ ಮದುವೆ ಮಾಡಿದ್ದೀನಿ, ಎಲ್ಲ ನಿನ್ನ ಮೇಲೆ ಬಿಟ್ಟಿರ್ತಾನೆವ ನನ್ನ ಮಗನ. ನೀನು ನೋಡಿದಾಗ ಹಾಕಿರ್ತೇನೆ, ಅವ್ನು ನೋಡ್ಕೋದು ಬಿಡೋದು ಜವಾಬ್ದಾರಿ ನಿಂದು. ಹಂಗೆ ನನ್ನಿಬ್ಬರು ಮಕ್ಕಳು, ನನ್ನ ಮಗಳ ಲಕ್ಷ್ಮಿ, ಎಲ್ಲರೂ ಕ್ಷೇಮವಾಗಿ ಅವ್ರವ್ರ ಜೀವನದಾಗ ಚಲೋ ಇದ್ರಷ್ಟು ಸಾಕವ್ವ ನನಗೆ, ಅಷ್ಟೇ ಸಾಕು, ಇನ್ನೇನು ಬೇಡ ತಾಯಿ. ನಿನ್ನ ನೋಡೋ ಆಸೆ ಆಗಿತ್ತು, ಬನ್ನಿ ಯವ್ವ, ನಿನ್ನ ನೋಡಿ ಕಣ್ ತುಂಬ್ತವ್ವ ನನ್ನ ತಾಯಿ.
ಅರ್ಚಕ್ರೆ, ಇದನ್ನು ಮಾಲೆ ತಗೋರಿ. ಇದು ನಮ್ಮ ಹಿತ್ತಲಾಗ ಗುಲಾಬಿ ಹೂ ಆಗಿದ್ದು ನಾನೇ ನನ್ನ ಕೈಯಾರ ಮಾಡ್ಕೊಂಬಂದೆ ನಮ್ಮಾಗ.
ಹ್ಞೂ.
ಮತ್ತು ಇದು ಉಡಿ ತಗೋರಿ. ಅಜ್ಜಾರ, ಯಾವಂದು ಎಂದು ನಮ್ದು ಸೀರೆ ಉಡಿಸ್ತಾರೆ ಅಮ್ಮಾಗ?
ಅದು ಈಗೆಲ್ಲ ಭಾಳ ಮಾನಮಿ ಹಬ್ಬಕ್ಕೆ ಭಾಳ ಇದಾಗಿರ್ತಾವೆ. ಎಲ್ಲರೂ ಸೀರೆ ತಂದು ಕೊಟ್ಟಾರೆ, ಎಲ್ಲರೂ ಉಡ್ಸ್ಬೇಕಾಕತಿ. ನೋಡಿ, ಒಂದು ದಿನದಾಗ ನಿಮ್ಮದು ಉಡಿಸ್ತೇನೆ, ಏನು ಇದನ್ನು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಉಡಿಸ್ಲಿಲ್ಲ ಅಂದರೂ ಅಮ್ಮನ ಉಡಿಯಾಗಾರ ಇರ್ತಾನೆ, ಯಾವ್ದಾರು ಅಮ್ಮಗೆ ಮುಟ್ತೈತಲ್ವ. ಹ್ಞೂ ಹ್ಞೂ ಆಯ್ತವ್ವ. ಏನು ಎಲ್ಲ ಆರಾಮದಾರ ಮನ್ಯಾಗ?
ಹ್ಞೂ, ಎಲ್ಲ ಆರಾಮದಾರ ರೀ ಅಜ್ಜಾರ. ಅದೇ ಮೊನ್ನೆ ನಮ್ಮ ಇಬ್ಬರು ಮಕ್ಕಳದು ಮದುವೆ ಆಯ್ತು, ನಿಮ್ಮನ್ನು ಕರ್ದೀನಿ, ನೀವು ಬರಲಿಲ್ಲ.
ಯವ್ವ, ನೋಡ್ತಿಲ್ಲ ಇಲ್ಲಿ, ಹಾಂ, ಅಮ್ಮನ ಸಡಗರ ನೋಡ್ತಿಲ್ಲ ಇಲ್ಲಿ ಗದ್ದಲ ಎಲ್ಲ ಬಿಟ್ಟು ನಾ ಬರೋಕ್ಕಾಕತ್ತನ? ಆಗೋದಿಲ್ಲವ್ವ, ಈಗೇನು ಆಗೋದೇ ಇಲ್ಲ. ಯಾವಾಗಾರ ಖಾಲಿ ಇದ್ದಾಗ ನೋಡ್ತೀನಿ. ಮಂಗಳವಾರ ಶುಕ್ರವಾರ ಮತ್ತು ಇಂಥ ಅಮ್ಮ ಈಗ ಹಬ್ಬದ ಜಾತ್ರೆ, ದಸರಾ ಜಾತ್ರೆ ಐತಿ, ಈಗ ಎಲ್ಲ ಬರೋಕ್ಕಾಗೋದಿಲ್ಲ. ಇನ್ನೊಮ್ಮೆ ಯಾವಾಗಾರ ಬಂದು ನಾನು ಆಶೀರ್ವಾದ ಮಾಡಿ ಹೊಕ್ಕೇನಿ.
ಆತು ರೀ ಅಜ್ಜಾರ. ಅಜ್ಜಾರ, ಇದು ಮಾನಮಿ ಹಬ್ಬ ದೀಪದ ಘಟ್ಟಕ್ಕೆ ಕುಂತಿರ್ತಾವಲ್ಲ ದೇವ್ರ, ಅದು ಘಟ್ಟ ಇಳಿಸೋವರೆಗೂ ನೀವು ಗದ್ಗೆ ಹೇಳಂಗಿಲ್ಲಲ್ಲ?
ಇಲ್ಲ ಇಲ್ಲ, ಗಟ್ಟಕ್ಕೆ ಕುಂತಿರ್ತಾವೆ ದೇವ್ರು, ಹಾಗಾಗಿ ನಾನು ಗದಿಗೆ ಹೇಳಂಗಿಲ್ಲ. ಎಲ್ಲ ಮುಗಿದ ಮೇಲೆ ಇದೆಲ್ಲ ಮುಗೀತಂದ್ರೆ ಆತು ಮಂಗಳವಾರ ಅಮಾವಾಸ್ಯೆಗೆ ಗದ್ಗೆ ಆಕೈತಿ.
ಹೌದ್ರಿ, ನನಗೂ ಬರ್ಬೇಕಂತ ಭಾಳ ಆಸೆ ಆಗಿತ್ತು, ಅಮ್ಮನ ನೋಡ್ಬೇಕಂತ ಆಸೆ ಆಗಿತ್ತು, ಅಮ್ಮನ ಆಶೀರ್ವಾದ ಸಿಕ್ತಲ್ಲ ಅಷ್ಟೆ. ಇದು ತಾಯಿ ಕನ್ನಮ್ಮನ ಗುಡಿ ರೀ. ಈ ದಸರಾ ಹಬ್ಬಕ್ಕೆ ಅಮ್ಮನ ಅಲಂಕಾರ ಹಿಂಗಿರ್ತೈತಿ. ಇದು ಮೂರನೇ ದಿನದ ಅಲಂಕಾರ ಇತ್ತು. ಹಾಗಾಗಿ ನಾನು ಈಗ ಅಯ್ಯೋ ನೀವು ಹಳಿ ಕತೆ ಮಾಡಕತ್ತೀರಿ, ಅದ್ರಾಗ ಇದನ್ನು ಹೆಂಗೆ ತೊಗೊಂಡ್ರಿ ಅಂತ ಇರ್ತೈತಿಲ್ಲ. ನಾನು ಹೊಂಟ 30 ವರ್ಷ ಆಯಿತು ಈ ದೇವಸ್ಥಾನಕ್ಕೆ. ಹಾಗಾಗಿ ಅಂದ್ರೆ ಶಾರದಾ ಹೊಂಟು 30 ವರ್ಷ ಆಯಿತು, ಶಾರದಾ ಅನ್ನೋ ಪಾತ್ರದವ್ರು ಹೊಂಟು 30 ವರ್ಷ ಆಯ್ತಲ್ಲ ದೇವರಿಗೆ. ಅವ್ರು ಆವಾಗ ಮಾನಮ್ಮಿ ಹಬ್ಬ ಅಂತ ಬಂದಿರುತ್ತಲ್ಲ, ಅವರು ಆ ಹಬ್ಬದಾಗ ಅಮ್ಮನ ಗುಡಿಗೆ ಹೋಗಿರ್ತಾರಲ್ಲ, ಯಾವ ಅಲಂಕಾರ ಇರುತ್ತೋ ಆ ಫೋಟೋದು ತೆಗಿಯೋಕ್ಕಾಗಿರಲ್ಲ. ಅದಕ್ಕೆ ಈಗ ಆ ಫೋಟೋ ಸಿಕ್ಕಿರುತ್ತೆ ಅಮ್ಮಂದು, ಅದಕ್ಕೆ ನಾನು ಅದನ್ನು ಹಾಕಿದ್ದೀನಿ ನೋಡಿರಿ. ಮತ್ತು ಅವರು ಹೋಗ್ತಿರ್ತಾರೆ ತಾಯಿ ಕನ್ನಮ್ಮಗೆ ನೋಡಿ. ಮತ್ತು ಅಮ್ಮನ ಫೋಟೋ ಹಾಕಿದ್ದೀನಿ, ಯಾವ ರೀತಿ ಸಡಗರ ನಡೆಯಕತ್ತದಂತ ದಸರಾ ಹಬ್ಬ ಕನಗಾಮಿ ಕನ್ನಮ್ಮ. ಇಲ್ಲಿ ಗರ್ಭಗುಡಿ ಒಳಗೆ ಹೆಣ್ಮಕ್ಳಿಗೆ ಪ್ರವೇಶ ಇರೋದಿಲ್ಲ, ಗಂಡು ಮಕ್ಳಿಗೆ ಅಷ್ಟೇ ಇರ್ತೈತಿ. ನಾನು ಗೊಂಬೆ ಮೂಲಕ ಅಂತ ಹಂಗೆ ಬಂದು ಒಳಗೆ ಕುಂತಿದ್ದೀನಿ. ಒಳಗಡೆ ಹೆಣ್ಮಕ್ಳಿಗೆ ಮುಟ್ಟು ಚಟ್ಟು ಆಗಿರ್ತಾರೆ ಹಂಗೆ ಅಂತ ಕೇಸ ಮೊದಲೆಲ್ಲ ಇತ್ತು, ಈಗ ಒಳಗೆ ಬಿಡಾಕತ್ತಿಲ್ಲ ಹೊರಗನ. ಯಾಕಂದ್ರೆ ಹಂಗೆ ಬಂದು ಬಿಡ್ತಾರೆ ಹೆಣ್ಮಕ್ಳು, ಹೇಳಂಗಿಲ್ಲ ಕೇಳಂಗಿಲ್ಲ, ಮಡಿ ಮೈಲಿಗೆ ಅನ್ನೋದು ಗೊತ್ತಾಗಲ್ಲ, ಹಾಗೆ ಒಳಗೆ ಬಂದು ಬಿಡ್ತಾರೆ ಅವರು. ಒಟ್ಟಲ್ಲಿ ದೇವ್ರ ದರ್ಶನ ಮಾಡಿದ್ರಾಯ್ತು ಅನ್ನೋದು ಅವ್ರ ತಲೇಲಿ ಇರ್ತೈತೆ ಹೊರತು ನಾವು ಒಳಗೆ ಬರಬೇಕು ಬರಬಾರ್ದು ಅನ್ನೋದು ಅವ್ರ ತಲೇಲಿ ಇರಲ್ಲ. ಹಾಗಾಗಿ ಗಂಡು ಮಕ್ಳಿಗಷ್ಟೇ ಅಲಾವ್ ಕೊಟ್ಟಿದ್ದಾರೆ. ಈಗ ಹೆಣ್ಮಕ್ಳು ಮಾತ್ರ ಗರ್ಭಗುಡಿಯಿಂದ, ಗರ್ಭಗುಡಿ ಅಂದ್ರೆ ಅಲ್ಲೇ ಅಮ್ಮ ಹತ್ತಿರದಿಂದನೇ ಕಾಣ್ತಿರ್ತಾಳೆ, ಒಂಚೂರು ಬಾಗಿಲಿದೆ ಅಷ್ಟೇ. ಆ ಬಾಗ್ಲ ಹತ್ರ ಕುಂತ್ಕೊಂಡು ಬೇಕಾದಂಗೆ ಹೆಣ್ಮಕ್ಳು ದರ್ಶನ ತೊಗೋಬೋದು. ನಿಮ್ಗೆ ತೋರಿಸ್ತೀನಿ ನೋಡಿರಿ, ನನ್ನ ತಂದೆ ತಾಯಿ ಇಲ್ಲಿ ದರ್ಶನ ತೊಗೊಳಕತ್ತಾರ. ಇವತ್ತು ನಿನ್ನೆ ರಾತ್ರಿ ಹೋಗಿದ್ದರು, ನಮ್ಮಪ್ಪ ನಮ್ಮವ್ವ ಹೋಗಿದ್ದರು. ಅವ್ರದ್ದು ಫೋಟೋ ತೋರಿಸ್ತೇನೆ ನಿಮ್ಗೆ. ಇಲ್ಲಿ ನಾನು ರೂಪಾ, ಮತ್ತು ಬೇರೆ ಅನ್ಕೋಬೇಡಿ, ನಾನು ರೂಪಾ.
ಪಾತ್ರದಲ್ಲಿ ಹೇಳ್ತಾ ಇದ್ದೀನಿ, ಒಂದು ಪಾತ್ರ ಅಲ್ಲ, ನಂದು ರಿಯಲ್. ಇವರು ನಮ್ಮಪ್ಪ ನಮ್ಮವ್ವ ರಾತ್ರಿ ಜಾತ್ರೆಗೆ, ಕನ್ನಮ್ಮನ ಜಾತ್ರೆಗೆ ಹೋಗಿದ್ದಾರೆ. ಅಲ್ಲಿ ಅದೇ ಇಷ್ಟು ದೂರ ಹೆಣ್ಮಕ್ಳು ಕುಂತು ದೇವರಿಗೆ ನಮಸ್ಕಾರ ಮಾಡ್ಬೋದು. ಎಲ್ಲ ಒಳ್ಳೆಯದಾಗತ್ತೆ. ಅಮ್ಮನಿಗೆ ಹೋದವರು ಅಮ್ಮನ ಆಶೀರ್ವಾದ ಒಂದು ಸಲ ಅವ್ರ ಮೇಲೆ ಬಿತ್ತು ಅಂತಂದರೆ ಅಯ್ಯೋ ಅವರು ಎಷ್ಟು ಎತ್ರಕ್ಕೆ ಬೆಳೀತಾರೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಎತ್ರಕ್ಕೆ ಬೆಳೀತಾರೆ ಅನ್ನೋದೇ ಈ ಕಥೆಲಿ ಅಮ್ಮಂದು ಒಂದು ಪವಾಡ ಅನ್ಬೋದು. ಒಂದು ಸಲ ಹೋಗಿ ಅಮ್ಮನ ದರ್ಶನ ನೋಡಿ. ಯಾಕಂತಂದ್ರೆ ನಮ್ಮ ತಂದೆ ನನ್ನ ತಾಯಿ ಅಮ್ಮನ ದರ್ಶನ ಪಡಿಬೇಕಾದ್ರೆ ಪುಣ್ಯ ಮಾಡಿರಬೇಕು, ಅವ್ರಿಗಷ್ಟೇ ಅಮ್ಮನ ದರ್ಶನ ಸಿಗುತ್ತೆ. ಅಮ್ಮ ಅವ್ರನ್ನ ನೆನೆಸ್ಕೊಂಡು ನೆನೆಸ್ಕೊಂಡು ಅವರು ಅಮ್ಮ ಕರೆಸ್ಕೋಬೇಕು ಅಂದಾಗಲೇ ಅಮ್ಮ ಬಾ ಅಂತಂದಾಗ ಅವ್ರು ಬರೋದು ಹಿಂಗಾಗಿರುತ್ತೆ. ಇವತ್ತು ಮಂಗಳವಾರ ಅಲ್ವಾ, ಅದಕ್ಕೆ ಅಮ್ಮನ ಫೋಟೋ ತೋರಿಸ್ತಾ ನಿಮಗೆ ಇದು ಮಾಡಿದ್ದೀನಿ. ನಮ್ಮ ಯಜಮಾನ್ರು ಹೋಗಿದ್ದಾರೆ ದೇವಸ್ಥಾನಕ್ಕೆ, ನಾನು ಹೋಗಬೇಕಿತ್ತು. ನಾನು ಅಲ್ಲೇ ಬೈಲಹೊಂಗಲದಲ್ಲಿ ಇದ್ದಾಗ 3-4 ಸಲ ಹೋಗಿ ಬಂದೆ ನಮ್ಮ ಮನೆಯವ್ರ ಜೊತೆ. ಅವರೆಲ್ಲ ಕಾರ್ ತೊಗೊಂಡು ಹೋಗ್ತಾರೆ. ನಮಗಿಲ್ಲಿ ಬಸ್ಸಿನ ವ್ಯವಸ್ಥೆ ಅಷ್ಟು ಸರಿ ಇಲ್ಲ. ನಾವು ಕಾರ್ ತೊಗೋಬೇಕದು ಅಂತಂದ್ರೆ ನಮ್ಮ ಯಜಮಾನ್ರಿಗೆ ಕಾರ್ ಹೊಡೆಯೋಕ್ಕೆ ಬರೋಲ್ಲ, ಏನೋ ಟೆಂಪರ್ವರಿ ಅಷ್ಟು ಹೊಡಿತಾರೆ, ಅಷ್ಟು ದೂರ ತನಕ ಹೋಗಲ್ಲ. ಹಾಗಾಗಿ ಅವ್ರು ಬೈಕ್ ಮೇಲೆ ಹೋಗಿದ್ದಾರೆ. ನಾನು ಬಂದು ಅದಕ್ಕೆ ನಿಮಗೆ ಕನ್ನಮ್ಮನ ದರ್ಶನ ಮಾಡತ್ತೀನಿ. ಜಾಸ್ತಿ ಮಾತಾಡತ್ತು ಅಂತ ಇದನ್ನು ಅನ್ಕೋತೀರ, ದೇವ್ರ ಬಗ್ಗೆ ದೇವ್ರ ಮಹಿಮೆ ಬಗ್ಗೆ ಹೇಳಿದ್ದೀನಿ. ಇದು ಜಾಸ್ತಿ ಮಾತಲ್ಲ, ನನ್ನ ತಾಯಿ ಬಗ್ಗೆ ನಾನು ವಿಡಿಯೋದಲ್ಲಿ ಹೇಳಬೇಕಂತ ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಮಾತಂತ ಅಂದ್ಕೊಂಡ್ರೆ ಅದು ನಂದೇನು ತಪ್ಪಿಲ್ಲ, ಓಕೆನಾ? ಸರಿ.
ಹಾಂ, ಹೋಗೋನು ಶಾರದಾ.
ನೋಡಮ್ಮ, ಅಲ್ಲಿ ಪ್ರಸಾದ ಇರ್ತೈತಿ. ಕಾಯಿ ಮಂಗಳವಾರ ಮತ್ತು ಅಮಾವಾಸ್ಯೆಗೆ ಮುಂಜಾನೆ 12 ಗಂಟೆಯಿಂದ, ಅಂದ್ರೆ ಅಮ್ಮನ ಗದ್ಗೆ ಆದಮೇಲೆ 12 ಗಂಟೆಯಿಂದ ನಿಮ್ಗೆ ಸಂಜೆ 5 ಗಂಟೆವರೆಗೂ ಪ್ರಸಾದ ಸೇವೆ ಇರ್ತೈತಿ. ಪ್ರಸಾದನ ಸ್ವೀಕರಣೆ ಮಾಡೇ ಹೋಗ್ಬೇಕು. ಯಾಕಂದ್ರೆ ಅಮ್ಮನ ಗುಡಿಗೆ ಬಂದಿರ್ತಾರೆ ಭಕ್ತಾದಿಗಳಿಗೆ, ಅವ್ರಿಗೆ ನಾವು ಪ್ರಸಾದ ವ್ಯವಸ್ಥೆ ಇಟ್ಕೊಂಡಿರ್ತೀವಿ ಕಾಯಿ ಮಂಗಳವಾರ ಮತ್ತು ಅಮಾವಾಸ್ಯೆಗೆ.
ಹೌದಲ್ರಿ ಅಜ್ಜಾರ, ನನಗೂ ಗೊತ್ತೈತಿ. ನಾವು ಪ್ರಸಾದ ತೊಗೊಂಡು ಹೋಗ್ತೀವಿ. ಪಾಪ ಗೊತ್ತಿಲ್ಲದವ್ರಿಗೆ ನಾವು ಹೇಳ್ಕೊಡ್ಬೇಕು, ಹಾಗಾಗಿ ಹೇಳ್ತಾ ಇದ್ದೀನಿ. ಒಬ್ಬೊಬ್ಬರು ಬೆಳಗ್ಗೆ ಬರುವಾಗ ಚಹಾ ಅಷ್ಟೇ ಕುಡಿದು ಲಘು ಬಂದುಬಿಡ್ತಾರೆ, ಒಬ್ಬೊಬ್ಬರು ಉಪವಾಸ ಇರ್ತಾರೆ, ಅಮ್ಮನ ಗುಡಿಗೆ ಬಂದು ಉಪವಾಸ ಬಿಡ್ತಾರೆ, ಈ ರೀತಿ ಎಲ್ಲ ಇರುತ್ತೆ. ನಾನು ಎಷ್ಟೋ ಸಲ ಮಂಗಳವಾರ ಉಪವಾಸ ಮಾಡಿ ಬಂದು ಅಮ್ಮನ ಗುಡೀಲಿ ಉಪವಾಸ ಬಿಟ್ಟಿದ್ದು ಉಂಟು. ಆಯಿತು, ನಾವು ಪ್ರಸಾದ ತೊಗೊಂಡು ಹೋಗ್ತೀವಿ. ನಾವು ಬಂದು ಅಮ್ಮನ ಅಂಬ್ಲಿ ಕುಡಿದ ಹಂಗೆ ಹೋಗೋಕ್ಕಾಕತ್ತೇನ್ರಿ? ಅಮ್ಮಂದ ರಾಗಿ ಅಂಬ್ಲಿ ಕುಡಿದು ಆಮೇಲೆ ಪ್ರಸಾದ ತೊಗೊಂಡು ಹೋಗ್ತೀವಿ. ಬರ್ತೀವಿ ಅರ್ಚಕ್ರೆ.
ಆಯ್ತವ.
ರೀ ಅಲ್ಲಿ ಅಮ್ಮನ ಉಡಿಯಾಗ ಲಿಂಬೆ ಇಟ್ಟನಲ್ರಿ, ಅವ್ನ ತೊಗೊಂಡು ಬರ್ರಿ. ಹಂಗೆ ಅದನ್ನು ಒಂದೆರಡು ಹೂ ಇಸ್ಕೊಂಬರ್ರಿ, ಮನೆಗೆ ಹೋದ್ಮೇಲೆ ಬಾಗಿಲು ಕಟ್ಟಾಕ್ಬೇಕಲ್ರಿ.
ಹಾಂ ಹಾಂ ಆಯಿತು. ಯವ್ವ ತಾಯಿ ನನ್ನವ್ವ ಕಾಪಾಡವ್ವ, ಎಲ್ಲನೂ ಕ್ಷೇಮಗಳು ಯವ್ವ. ನನ್ನ ಕೆಲಸನ ಹತ್ತಾಕತ್ತಿಲ್ಲ ಯವ್ವ, ಒಟ್ಟೆ ಕೆಲಸ ಅನ್ನೋದು ಬರುವತ್ತು ಕೈಯಾಗ ಆಳುಗಳು ನಿಂದ್ರಬಾರ್ದು, ಎಲ್ಲ ನೀನೇ ಕಾಪಾಡವ್ವ. ಕೆಲಸ ಕೈಯಾಗ ಸಿಕ್ಕು ಹೊಲಕ್ಕೆ ಬೀಜ ಅದು ಅದು ಏನೂ ಹಾಕೋಕ್ಕಲ್ಲ, ಅಗವಾನಿನ ಇಲ್ದಂಗೆ ಆಗೈತಿ. ಎಲ್ಲ ನಿನ್ನ ಮ್ಯಾಲೆ ಬಿಟ್ಟಿರ್ತೇನೆ ತಾಯಿ, ನೀನು ಬಾರಣ.
ಭಕ್ತಾದಿಗಳು ಬಂದು ಎಲ್ಲ ಕಷ್ಟನ ಹೇಳ್ಕೊತಾರೆ. ಅಮ್ಮ ಎಲ್ಲರದು ಕಷ್ಟನ ನಿವಾರಿಸಮ್ಮ ತಾಯಿ, ಅವ್ರ ಕಷ್ಟಗಳನ್ನೆಲ್ಲ ಬಗೆಹರಿಸು. ಓಂ ನಮಃ ಶಿವಾಯ ಕನ್ನಮ್ಮ ತಾಯಿ.
ಹಾಂ, ಅಲ್ಲ, ಹಾಂ, ಒಂದಕ್ಕೆ ಸ್ಟೆಪ್ ಹೊಡಿಯ ಅಂತಲ್ಲಕಿ. ಅದಕ್ಕೆ ನಾ ಒಂದು ಅದಪ್ಪ ಗುರಾಣೆ ಹೊಡೆದ್ಬಿಟ್ಟೆ. ಹಾಂ, ಎಲ್ಲೋದ ಇವನು ಗಂಧ ಬಂದ.
ಅಯ್ಯಯ್ಯೋ ದೇವ್ರೇ, ಈಕೆ ಮಕ ಮುಚ್ಚ, ಇದೇನು ಹಾಕ್ಕೊಂಡೈತಿದು? ಹಾಂ, ಒಳಗೆ ಹಾಕೋ ಬಟ್ಟೆ ನಾವು ಹೊರಗೆ ಹಾಕ್ಕೊಂಡು ಕುಂತೈತಲ್ಲ, ಬಗಲೆಲ್ಲ ಕಾಣಿಸ್ಕೊಂತ. ಇದೇನು ಹೆಣ್ಣು ಎಮ್ಮಾರು ಎಂಥದನ್ನು ಮದುವೆ ಆದ್ನೆ ಯವ್ವನ? ನಮ್ಮವ್ವ ನೋಡಿ ಅಂದ್ರೆ ನನ್ನ ಹಾಕಾಕೊಂದು ಹಂತಾಳೆ, ಹೆಂಡ್ತಿಗೆ ಇಷ್ಟು ಸಲಿಗೆ ಕೊಟ್ಟೇನಲ್ಲ ಅಂತೇಳಿ. ಅಲ್ಲ, ಒಳಗೆ ಹಾಕೋ ಸ್ಲಿಪ್ನ ನಾವು ಹಾಕೋತೇವಲ್ಲ, ಹಂಗೆ ಬನೀನು ಹಾಕ್ಕೊಂಡು ಕೂತೈತಲ್ಲ ಇದು ಹೆಣ್ಣು. ಏನು ಮಾಡೋದೀಗ? ಹ್ಞೂ, ಅಯ್ಯೋ, ಎಂಥ ಅರ್ಬಿ ಹಾಕೊಂಡೈತಿ. ಮಕ ನೋಡಿದ್ರೆ ಹಿಂಗೇನಾಗೈತಿ ಈಕಿ ಮಸಡಿ? ಹ್ಞೂ, ಹಿಂಗೆ ಕಣ್ ಕಣ್ ಬಿಟ್ಕೊಂಡು ನೋಡಕತ್ತಾಳ. ಹ್ಞೂ, ಲೇ ಜಾನ್ವಿ, ಲೇ ಜಾನ್ವಿ, ಹಂಗೆ ಯಾಕೆ ಮಾತಾಡತಿ?
ಏನು? ಗಂಧ ಬಂದೆ. ಹಾಂ, ಮತ್ತೆ ಹೆಂಗೆ ಮಾತಾಡೋದು, ನಾ ಹಿಂಗೆ ಮಾತಾಡೋದು ಗೊತ್ತ? ಇವತ್ತು ನನ್ನ ಫ್ರೆಂಡ್ ಬಂದಿಲ್ಲಲ್ಲ, ಅವಳು ನೀನು ನೋಡಿ ಎದ್ರಕೊಂಡು ಓಡ್ಬಿಟ್ಲು.
ಆ, ಕುಡ್ದೀನಿ? ಅಯ್ಯೋ ಶಿವನೇ, ಇದಕ್ಕೆ ಯಾವ್ರ ಹೆಣ್ಣು ಅಂತಾನೋ ಹೆಮ್ಮರ್ ಅಂತಾನೋ, ಮನ್ಯಾಗ ಕುಡ್ದು ಕುಂತತ್ತಲ್ಲ, ಇದ್ರ ಹೆಜ್ಜೆಡಗ್ಲಿ.
ಲೇ ಬಾರಲೇ, ಅಲ್ಲಿ ಯಾಕೆ ಕೂತಿದೆ?
ಆ.
ದೀಪಾವಳಿ ಹಬ್ಬ ಹತ್ತಿರ ಬಂತಲ್ರಿ, ಅದಕ್ಕಾಗಿ ಮತ್ತೆ ಸೀರೆ ಸ್ಟಾಕ್ ಮಾಡ್ಸೇನಿ ರೀ ನಾನು. ಸೆಮಿ ಮೈಸೂರು ಸಿಲ್ಕ್ ಒಳಗೆ ಒಂದು ಸ್ವಲ್ಪ ಮಾಡ್ಸೇನಿ. ಮತ್ತು ನಿಮಗೆ ಎಲ್ಲದರೊಳಗೂ ಎಲ್ಲ ಡೈಲಿ ವೇರ್ ಮಾಡೋದು, cotton sari, border sari, brocade sari, ಪ್ರತಿ ಒಂದು ಸೀರೆನೂ ನಿಮಗೆ ಎಲ್ಲ ನಾನು ಸ್ಟಾಕ್ ಮಾಡ್ಸಿದ್ದೀನಿ. ಮತ್ತು ಹೋಲ್ಸೇಲ್ ಒಳಗೂ ಸೀರೆನ ಕೊಡಾಕತ್ತೇನೆ ರೀ. ಸೀರೆ ಪ್ರೈಸ್ ಬಂದು ಅದ್ರ ಮ್ಯಾಲೆ ಹಾಕೇನಿ. ಮತ್ತು ಪ್ರೈಸ್ ಎಷ್ಟು ರೀ, ರೊಕ್ಕ ಎಷ್ಟು ರೀ ಅಂತ ಕೇಳಕ್ಕೆ ಹೋಗ್ಬೇಡ್ರಿ. ಅದ್ರ ಮ್ಯಾಲೆ ಹಾಕೇನಿ ನೋಡ್ರಿ ಅಲ್ಲೇ. ಮತ್ತು ಫೋನ್ ನಂಬರು ಕೊಟ್ಟೆ ನಿಮ್ಗೆ, ಫೋನ್ ನಂಬರ್ಲೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಸೀರೆ ಪ್ರೈಸ್ ನೋಡಿರಿ, ಅಲ್ಲಿ ಕಾಣಕತ್ತೈತಲ್ಲ, ಅಲ್ಲಿ 6 ಅಂತ ಬರೆದ್ಬಿಟ್ಟು ಅದರ ಪಕ್ಕದಾಗ ಸೀರೆ ಪ್ರೈಸು ಹಾಕೇನಿ. ನೀವು ನೋಡಿರಿ, ಬ್ರಾಕೆಟ್ ಸಾಡಿ ಅದಾವ. ಇಲ್ಲಿ ನೋಡ್ರಿ, ಇನ್ನೊಂದು ಸೀರೆ ತೋರ್ಸಾಕತ್ತ ನಿಮ್ಗೆ. ಸೆಮಿ ಮೈಸೂರು ಸಿಲ್ಕ್ ಥರಾನೇ ಇರ್ತಾವೆ ಇವು, ಆದ್ರೆ ಸೆಮಿ ಮೈಸೂರು ಸಿಲ್ಕ್ ಅಲ್ಲ. ಕೇವಲ 600 ರೂಪಾಯಿ ಮಾತ್ರ ರೀ. ವಾಷಬಲ್ ಅದಾವು, ಬೇಕಾದಂಗೆ ನೀವು ಒಗೆದು ಇಸ್ತ್ರಿನೂ ಮಾಡಿ ಸೀರೆನೂ ಉಟ್ಕೋಬೋದು. ಎಷ್ಟು ಸಲ ನೀರಾಗ ಹಾಕಿದ್ರೂ ಕಲರ್ ಹೋಗೋದಿಲ್ಲ. ಒಳ್ಳೆ ಕ್ವಾಲಿಟಿ, ಕಮ್ಮಿ ಪ್ರೈಸ್ ಒಳಗೆ 600 ರೂಪಾಯಿದಾಗ ಸಿಗಾಕತ್ತಾವ. ಬೇಗ ಬೇಗ ಬುಕ್ ಮಾಡ್ಕೊಡ್ರಿ, ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಮತ್ತು ಇಲ್ಲಿ ನೋಡ್ರಿ, ನಿಮಗೆ ಡೈಲಿ ವೇರ್ ಸ್ಯಾರಿ ಬಂದು ಈ ಥರ ಪ್ರೈಸ್ ಬಂದು 590 ರೂಪಾಯಿ. ರೇಟ್ ಅಂತೂ ಹಾಕೇ ಬಿಟ್ಟಿದ್ದೀನಿ, ಮತ್ತೆ ಒಳ್ಳೆ ಕಾಲ್ ಮಾಡಿ ಕೇಳಕ್ಕೆ ಹೋಗ್ಬೇಡ್ರಿ. ನಿಮಗೆ ಬೇಕಂತಂದ್ರೆ ಇದನ್ನು ಸ್ಕ್ರೀನ್ಶಾಟ್ ಹೊಡೆದು ಈ ಕಲರ್ ಕೊಡ್ರಿ ಅಂತನ್ರಿ. ಫೋಟೋ ಕೇಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಫೋಟೋಗಳು ಭಾಳ ಇರ್ತಾವೆ. ಯಾರಾದರೂ ಆ ಸೀರೆ ತೊಗೊಂಡಿದ್ರಂದ್ರೆ ನಮಗೆ ಫೋಟೋ ಹಾಕಕ್ಕೆ ಆಗೋದಿಲ್ಲ. ಹಾಗಾಗಿ ಫೋಟೋ ಕೇಳಕ್ಕೆ ಹೋಗ್ಬೇಡ್ರಿ. ಸ್ಕ್ರೀನ್ಶಾಟ್ ಹೊಡೆದು ನೀವು ವಾಟ್ಸಪ್ ಮಾಡಿರಿ. ವಾಟ್ಸಪ್ ಮಾಡ್ಬೋದು, ಕಾಲು ಮಾಡಿ ಕೇಳ್ಬೋದು. ಸೀರೆ ಬೇಕಂದ್ರೆ ತೊಗೋಬೋದು. ಒಬ್ಬೊಬ್ರು ಅಂತ ಇದ್ದಾರೆ, ಈ ವಿಡಿಯೋದಲ್ಲಿ ನೀವು ಇದನ್ನು ಹಾಕಬೇಡ್ರಿ, ಬೇರೆದೇ ಮಾಡಿರಿ ಚಾನಲ್ ಅಂತ. ಬೇರೆ ಚಾನಲ್ ಮಾಡಿದ್ದೀನಿ, ಅದಕ್ಕಾಗಿ ಸಪ್ರೇಟಾಗಿ ಬೇರೆ ಚಾನಲ್ ಮಾಡಿದ್ದೀನಿ. ಯಾರೂ ನೋಡಕತ್ತಿಲ್ಲ, 20 ಜನ ನೋಡಿದ್ರೂ ಭಾಳ ಆಗತೈತಿ. ಹಾಗಾದ್ರೆ ನಂಗೆ ಯಾರು ತೊಗೋಬೇಕು? ನಿಮ್ಮನ್ನು ಬಿಟ್ಟು ನನಗೆ ಬೇರೆ ಯಾರೂ ಪರಿಚಯ ಇಲ್ಲ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಂಡು ನೋಡಿರಿ. Thank you ಅಂತ ಹೇಳಕತ್ತೀನಿ. ಸೀರೆ ಬೇಕಂದ್ರೆ ಕಾಲ್ ಮಾಡಿರಿ. Thank you, ಎಲ್ಲರಿಗೂ ನಮಸ್ಕಾರ.